ಸ್ನೇಹಿತರೆ ನಮಸ್ತೆ. ಜುಲೈ ಒಂದು ಇಂದಿನಿಂದ ಕೆಲವೊಂದಿಷ್ಟು ದೇಶದಲ್ಲಿ ಬದಲಾವಣೆಗಳಾಗ್ತಾ ಇದೆ. ಒಂದು ವೇಳೆ ನೀವೇನಾದ್ರೂ ಯಾಮಾರಿದ್ರೆ ಭಾರಿ ಮೊತ್ತದ ದಂಡವನ್ನ ತರಬೇಕಾಗತ್ತೆ. ಜುಲೈ ಒಂದರಿಂದ ಹಲವಾರು ಬದಲಾವಣೆಗಳಾಗ್ತಾ ಇದೆ ದೇಶದಲ್ಲಿ. ತತ್ಕಾಲ್ ಆಗಿರ್ಬೋದು, ಆಧಾರ್ ಕಾರ್ಡ್ ಅನ್ನ ಹೊಂದಿರುವಂತವರಾಗಿರ್ಬೋದು, ವಾಟ್ಸ್ಆಪ್ ಅನ್ನ ಬಳಸುವಂತವರಾಗಿರ್ಬೋದು, ಕ್ರೆಡಿಟ್ ಕಾರ್ಡ್ ಅನ್ನ ಯೂಸ್ ಮಾಡುವಂತವರಾಗಿರ್ಬೋದು, ಜಿ ಎಸ್ ಟಿ ಪಾವತಿ ಮಾಡುವಂತವರಾಗಿರ್ಬೋದು, I T I T returns ಮಾಡುವಂತವರಾಗಿರ್ಬೋದು, ಮತ್ತೆ ರೈಲಿನಲ್ಲಿ ಸಂಚಾರ ಮಾಡುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಈ ವಿಡಿಯೋನ ನೋಡ್ಲೇಬೇಕಾಗಿರುತ್ತೆ. ಜುಲೈ ಒಂದು ಇಂದಿನಿಂದ ಹಲವು ಬದಲಾವಣೆಗಳಾಗ್ತಾ ಇದೆ. ಈ ಎಲ್ಲಾ ಬದಲಾವಣೆಗಳನ್ನ ಒಂದು ವೇಳೆ ನೀವು ತಿಳಿದುಕೊಳ್ಳಲೇ ಇದ್ದಲ್ಲಿ ನೀವು ಭಾರಿ ಮೊತ್ತದ ದಂಡವನ್ನ ತೆರಬೇಕಾಗತ್ತೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನ ವೀಕ್ಷಣೆ ಮಾಡ್ತಾ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಇಲ್ಲಿ ನೋಡ್ಬೋದು, ಜುಲೈ ಒಂದರಿಂದ ಹಲವು ಬದಲಾವಣೆಗಳು. ತತ್ಕಾಲ್ ಆಗಿರ್ಬೋದು, ಆಧಾರ್ ಆಗಿರ್ಬೋದು, ವಾಟ್ಸ್ಆಪ್ ಆಗಿರ್ಬೋದು, ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ಜಿ ಎಸ್ ಟಿ ಆಗಿರ್ಬೋದು, I T ಆಗಿರ್ಬೋದು, ರೈಲು ಯಾನಕ್ಕೂ ಕೂಡ ಈ ಬದಲಾವಣೆಗಳು ಅನ್ವಯ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ, ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ತಿಳಿದು ಬ ತಿಳಿದುಕೊಳ್ಳಲೇಬೇಕಾದಂತಹ ಮಹತ್ವವಾದಂತಹ ಬದಲಾವಣೆಗಳಾಗಿರ್ತಾವ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಇಲ್ಲಿ ನೋಡ್ಬೋದು, ಭಾರತೀಯ ಗ್ರಾಹಕರು, ಅದರಲ್ಲೂ ವಿಶೇಷವಾಗಿ ರೈಲು ಪ್ರಯಾಣಿಕರು ಮತ್ತು ಬ್ಯಾಂಕ್ ಖಾತೆದಾರರು, ಅಂದ್ರೆ ರೈಲಿನಲ್ಲಿ ಪ್ರಯಾಣಿಸುವಂತವರು ಮತ್ತು ಬ್ಯಾಂಕ್ಗಳಲ್ಲಿ ಖಾತೆಗಳನ್ನ ಹೊಂದಿರುವಂತಹ ಪ್ರತಿಯೊಬ್ಬ ನಾಗರಿಕರು ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳ ಆರಂಭದಿಂದ ಮಹತ್ವದ ಆರ್ಥಿಕ ಮತ್ತು ಸೇವಾ ಸಂಬಂಧಿತ ದಾಖಲೆಗಳ ಬದಲಾವಣೆಗಳಿಗೆ ಸಾಕ್ಷಿಯಾಗಲಿದ್ದಾರೆ ಅಂತ ಹೇಳಿದ್ದಾರೆ. ಆಧಾರ್ ಆಧಾರಿತ ತತ್ಕಾಲ್ ಟಿಕೆಟ್ ಬುಕ್ಕಿಂಗ್ ನಿಂದ ಹಿಡಿದು ಹೊಸ ಬ್ಯಾಂಕಿಂಗ್ ಶುಲ್ಕ ಶುಲ್ಕಗಳವರೆಗೂ ಈ ಬದಲಾವಣೆಗಳು ಜೈ ಜನರ ದೈನಂದಿನ ಬದುಕಿನ ಮೇಲೆ ಪರಿಣಾಮ ಬೀರಬಹುದು ಅಂತ ಹೇಳಿದ್ದಾರೆ. ಇಲ್ಲಿ ರೈಲು ಸಂಚಾರ ಹಿಡಿದು ಬ್ಯಾಂಕ್ ಖಾತೆಯನ್ನ ಹೊಂದಿರುವಂತಹ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಈ ಬದಲಾವಣೆಗಳು ನಿಮಗ ಅತಿ ಪ್ರಮುಖವಾದಂತಹ ಪಾತ್ರವನ್ನ ವಹಿಸ್ತಾ ಇದೆ. ಮೊದಲನೇ ಏನ್ ಬದಲಾವಣೆ ಆಗ್ತಾ ಇದೆ ಅಂತ ನೋಡೋದಾದ್ರೆ ಇಲ್ಲಿ ನೋಡಬಹುದು, ಆನ್ಲೈನ್ ತತ್ಕಾಲ್ ಬುಕ್ಕಿಂಗ್ ಗೆ ಆಧಾರ್ ಕಡ್ಡಾಯ ಅಂತ ಹೇಳಿ. ನೀವು ಏನಾದ್ರೂ ಭಾರತೀಯ ರೈಲ್ವೆನಲ್ಲಿ ಏನಾದ್ರೂ ಪ್ರಯಾಣ ಮಾಡ್ತಾ ಇದ್ರೆ I R T C website ಮೂಲಕ ಅಥವಾ ಮೊಬೈಲ್ ಆಪ್ ಮೂಲಕ ತತ್ಕಾಲ್ ಟಿಕೆಟ್ ಬುಕ್ಕಿಂಗ್ ಮಾಡುವುದಕ್ಕೆ ಜುಲೈ ಒಂದರಿಂದ ಆಧಾರ್ ದೃಢೀಕರಣ ಕಡ್ಡಾಯವಾಗಲಿದೆ ಅಂತ ಹೇಳಿದಾರೆ. ಅಂದ್ರೆ ಹಿಂದೆಲ್ಲ ಏನಿತ್ತು, ಕೇವಲ ನೀವು ಬುಕ್ಕಿಂಗ್ ಮಾಡಿದ್ರೆ ತತ್ಕಾಲ ಒಳಗೆ ಆಟೋಮೆಟಿಕ್ ಬುಕ್ಕಿಂಗ್ ಆಗಿತ್ತು. ಇನ್ನು ಮುಂದೆ ಆ ರೀತಿ ಅಲ್ಲ, ನಕಲಿ ಪ್ರಯಾಣಿಕರನ್ನ ಕಂಡು ಹಿಡಿಯುವುದಕ್ಕಾಗಿ ಈ ಆಧಾರ್ ದೃಢೀಕರಣವನ್ನ ಕಡ್ಡಾಯಗೊಳಿಸಿದ್ದಾರೆ. ನೀವು ಒಂದ್ ವೇಳೆ ಬುಕ್ಕಿಂಗ್ ಮಾಡ್ಬೇಕಾಗಿತ್ತು ಅಂದ್ರೆ ತತ್ಕಾಲ ಒಳಗೆ ಕಡ್ಡಾಯವಾಗಿ ಜುಲೈ ಒಂದರಿಂದ ನೀವು ಆಧಾರ್ ಕಾರ್ಡ್ ನ ಅಲ್ಲಿ ಹಾಕಿ, ಒ ಟಿ ಪಿನ ಹಾಕಿ ಕೆ ವೈ ಸಿ ಮೂಲಕ ದೃಢೀಕರಣ ಮಾಡ್ಕೋಬೇಕು. ಪ್ರಯಾಣಿಕರು ತಮ್ಮ I R T C ಪ್ರೊಫೈಲ್ಗೆ ಆಧಾರ್ ಲಿಂಕ್ ಮಾಡಿಸಿ ದೃಢೀಕರಿಸಬೇಕಂತ ಹೇಳಿದಾರೆ. ಜುಲೈ ಹದಿನೈದರಿಂದ ಆನ್ಲೈನ್ ಅಲ್ಲಿ ಬುಕ್ಕಿಂಗ್ ಮಾಡಲಾದ ಎಲ್ಲಾ ತತ್ಕಾಲ್ ಟಿಕೆಟ್ಗಳಿಗೆ ಕಟ್ಟುನಿಟ್ಟಾಗಿ ಆಧಾರ್ ಆಧಾರಿತ ಒಟಿಪಿ ದೃಢೀಕರಣ ವ್ಯವಸ್ಥೆ ಜಾರಿಗೆ ಬರಲಿದೆ. ಇದರ ಜೊತೆಗೆ ಬುಕ್ಕಿಂಗ್ ವಿಂಡೋ ಆರಂಭವಾದ ಮೊದಲ ಮೂವತ್ತು ನಿಮಿಷಗಳಲ್ಲಿ ಅಧಿಕೃತ ಏಜೆಂಟ್ಗಳು ತತ್ಕಾಲ್ ಟಿಕೆಟ್ ಬುಕ್ ಮಾಡುವುದನ್ನು ನಿಷೇಧಿಸಲಾಗುವುದು ಅಂತ ಹೇಳಿದ್ದಾರೆ. ಪಿ ಆರ್ ಎಸ್ ಕೌಂಟರ್ಗಳಲ್ಲಿ ಮತ್ತು ಏಜೆಂಟ್ಗಳ ಮೂಲಕ ಬುಕ್ ಮಾಡಲಾದ ತತ್ಕಾಲ್ ಟಿಕೆಟ್ಗಳಿಗೂ ಕೂಡ ಜುಲೈ ಮಧ್ಯಭಾಗದಿಂದ ಒಟಿಪಿ ದೃಢೀಕರಣ ಅಗತ್ಯವಾಗಲಿದೆ ಅಂತ ಹೇಳಿದ್ದಾರೆ. ಯಾರೇ ಕೂಡ ತಾತ್ಕಾಲ್ನಲ್ಲಿ ಏನಾದ್ರೂ ನೀವು train ticket, railway booking ticket ಗಳನ್ನ ಮಾಡ್ತಾ ಇದ್ರೆ ಆಧಾರ್ ಕಾರ್ಡ್ ನಲ್ಲಿ ಮೊಬೈಲ್ ನಂಬರ್ ಲಿಂಕ್ ಇರುವಂತಹ ಆಧಾರ್ ಕಾರ್ಡ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿ ಕಡ್ಡಾಯವಾಗಿ ನೀವು ತಾತ್ಕಾಲ್ ಟಿಕೆಟ್ ಅನ್ನ ಬುಕ್ಕಿಂಗ್ ಮಾಡ್ಬೇಕಂತ ಹೇಳಿದಾರೆ. ಒಂದು ವೇಳೆ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ತಾತ್ಕಾಲ್ ಟಿಕೆಟ್ ಬುಕ್ಕಿಂಗ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಇದು ಮೊದಲನೇ ಅಪ್ಡೇಟ್. ಇನ್ನು ಎರಡನೇ ಅಪ್ಡೇಟ್ ಬಗ್ಗೆ ನೋಡೋದಾದ್ರೆ, ರೈಲು ಪ್ರಯಾಣ ದರ ಅತ್ಯಲ್ಪ ಏರಿಕೆ ಆಗ್ತಾ ಇದೆ. ಯಾರ್ಯಾರು ಅತಿ ಹೆಚ್ಚು ರೈಲು ಸಂಚಾರ ಮಾಡ್ತಾ ಇದ್ದೀರಿ ಅಂತವರಿಗೆ ದೇಶಾದ್ಯಂತ ರೈಲು ಪ್ರಯಾಣ ದರವು ಜುಲೈ ಒಂದರಿಂದ ಅಲ್ಪ ಪ್ರಮಾಣದಲ್ಲಿ ಏರಿಕೆ ಆಗಲಿದೆ ಅಂತ ಹೇಳಿದ್ದಾರೆ. ಪ್ರತಿ ಕಿಲೋಮೀಟರ್ಗೆ ಸಾಮಾನ್ಯ ರೈಲುಗಳಿಗೆ ಎರಡನೇ ಶ್ರೇಣಿ ಬೋಗಿಗಳಲ್ಲಿ ಅರ್ಧ ಪೈಸೆ, ಮೇಲ್ ಮತ್ತು ಎಕ್ಸ್ಪ್ರೆಸ್ ರೈಲುಗಳ ಸ್ಲೀಪರ್ ಬೋಗಿಗಳಿಗೆ ಒಂದು ಪೈಸೆ, ಹವಾನಿಯಂತ್ರಿತ ಬೋಗಿಗಳಿಗೆ ಎರಡು ಪೈಸೆ ಏರಿಕೆಯಾಗುವಂತಹ ಸಾಧ್ಯತೆ ಇದೆ. ಸಬರ್ಬನ್ ಸೀಸನ್ ಟಿಕೆಟ್ ಮತ್ತು ಐದ್ನೂರು ಕಿಲೋಮೀಟರ್ ಒಳಗಿನ ಪ್ರಯಾಣಕ್ಕೆ ಯಾವುದೇ ರೀತಿಯಾದಂತಹ ಏರಿಕೆ ಆಗಿಲ್ಲ. ಇಲ್ಲಿ ಕೇವಲ ಪ್ರತಿ ಕಿಲೋಮೀಟರ್ ಸಾಮಾನ್ಯ ರೈಲುಗಳಿಗೆ ಮಾತ್ರ ಅರ್ಧ ಪೈಸೆ ಏರಿಕೆ ಆಗಿದೆ. ಉಳಿದ ಎಕ್ಸ್ಪ್ರೆಸ್ ರೈಲುಗಳಿಗೆ ಒಂದು ಪೈಸೆ ಮತ್ತು ಹವಾನಿಯಂತ್ರಿತ ಬೋಗಿಗಳಿಗೆ ಅಂದ್ರೆ ಎಸಿ ಸ್ಲೀಪರ್ಗಳಿಗೆ ಎರಡು ಪೈಸೆಗಳ ಏರಿಕೆಯನ್ನ ಮಾಡಿದ್ದಾರೆ. ಅಂದ್ರೆ train ticket booking train ticket ದರದಲ್ಲೂ ಕೂಡ ಏರಿಕೆಯನ್ನ ಮಾಡಿದ್ದಾರೆ. ಇದು ಎರಡನೇ ಅಪ್ಡೇಟ್. ಇನ್ನು ಮೂರನೇ ಅಪ್ಡೇಟ್ ಏನಂತ ನೋಡೋದಾದ್ರೆ, ಜಿ ಎಸ್ ಟಿ ನಿಯಮದಲ್ಲೂ ಕೂಡ ಬದಲಾವಣೆ ಮಾಡ್ತಾ ಇದ್ದಾರೆ. ಯಾರು ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ನಲ್ಲಿ ನೀವು ಟ್ಯಾಕ್ಸ್ ಅನ್ನ ಕಟ್ತಾ ಇದ್ದೀರಿ ಅಂತವರಿಗೆ ಇದು ಅತಿ ಪ್ರಮುಖವಾದಂತಹ ಮಾಹಿತಿ ಆಗಿರುತ್ತೆ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡ್ರಿ. ನಮೂನೆ ಮೂರು ಬಿ ಯಲ್ಲಿ ಮೂಲಕ ಜಿ ಎಸ್ ಟಿ ಮಾಸಿಕ ರಿಟರ್ನ್ ಸಲ್ಲಿಸಿದರೆ ಈವರೆಗೆ ಇದನ್ನು ಪರಿಷ್ಕರಿಸಲು ಅವಕಾಶವಿತ್ತು, ಆದರೆ ಜುಲೈನಿಂದ ಹಾಗೆ ಮಾಡಲು ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ಮೂರು ವರ್ಷ ಬಾಕಿ ಉಳಿಸಿಕೊಂಡಿರುವ ತೆರಿಗೆ ಪಾವತಿದಾರರು ಮಾಸಿಕ ಅಥವಾ ವಾರ್ಷಿಕ ಜಿ ಎಸ್ ಟಿ ರಿಟರ್ನ್ ಸಲ್ಲಿಸುವುದಕ್ಕೂ ಜುಲೈನಿಂದ ಅವಕಾಶ ನೀಡಲಾಗುವುದಿಲ್ಲ ಅಂತೇಳಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಯಾರು ಜಿ ಎಸ್ ಟಿ ಅನ್ನ ಪಾವತಿ ಮಾಡ್ತಿರಲ್ಲ ಅಂತವರಿಗೆ ಇದು ನಿಯಮ ಕಡ್ಡಾಯವಾಗಲಿದೆ. ಜುಲೈನಿಂದ ಪ್ರಾರಂಭವಾಗ್ತದೆ ಇಂದಿನಿಂದ. ಅಂದ್ರೆ ಹಿಂದೆಲ್ಲ ಏನಿತ್ತಂದ್ರೆ ನಿಮ್ಮ ಬಾಕಿ ಉಳಿಸಿಕೊಂಡಿರುವಂತಹ ಜಿ ಎಸ್ ಟಿ ಅನ್ನ ನಮೂನೆ ತ್ರೀ ಬಿ ಎ ಮೂಲಕ ಮಾಸಿಕ ಅಂದ್ರೆ ಪ್ರತಿ ತಿಂಗಳು ಕಟ್ಕೋತ ಹೋಗಬಹುದಾಗಿತ್ತು. ಆದ್ರೆ ಇನ್ನು ಮುಂದೆ ಆ ರೀತಿ ಅವಕಾಶ ಇಲ್ಲ. ಜುಲೈ ನಂತರ ಅಂದ್ರೆ ಇವತ್ತಿನಿಂದ ಮೂರು ವರ್ಷದ ಬಾಕಿ ಉಳಿಸಿಕೊಂಡಿರುವಂತಹ ತೆರಿಗೆ ಪಾವತಿದಾರರು ಇನ್ನು ಮುಂದೆ ಒಮ್ಮೆಲೆ ನೀವು ತೆರಿಗೆ ರಿಟರ್ನ್ ಅನ್ನ ಮಾಡ್ಬೇಕಾಗತ್ತೆ ಅಂತ ಹೇಳಿ ಕೂಡ ಕ್ಲಿಯರ್ ಕಟ್ ಆಗಿ ನಿಯಮ ನಿಯಮದಲ್ಲಿ ಬದಲಾವಣೆಯನ್ನ ತಂದಿದ್ದಾರೆ. ಇದು ಮೂರನೇ ಬದಲಾವಣೆ. ಇನ್ನು ನಾಲ್ಕನೇ ಬದಲಾವಣೆ ಏನಂದ್ರೆ, ಯಾರು ಬ್ಯಾಂಕ್ ಖಾತೆಗಳನ್ನ ಹೊಂದಿದ್ದೀರಲ್ಲ ಅಂತವರಿಗೆ ಇದು ಪ್ರಮುಖವಾದಂತಹ ಬದಲಾವಣೆ ಆಗಿರುತ್ತೆ. ಏನಂದ್ರೆ ಆಕ್ಸಿಸ್ ಬ್ಯಾಂಕಿನಿಂದ ಎ ಟಿ ಎಂ ಖಾತೆ ಶುಲ್ಕವನ್ನ ಪರಿಷ್ಕರಣೆ ಮಾಡಲಾಗಿದೆ. ಯಾರ್ದು ಆಕ್ಸಿಸ್ ಬ್ಯಾಂಕ್ ಜುಲೈ ಒಂದರಿಂದ ಉಳಿತಾಯ ಖಾತೆ, ಎನ್ ಆರ್ ಐ ಮತ್ತು ಟ್ರಸ್ಟ್ ಖಾತೆಗಳಿಗೆ ಪರಿಷ್ಕೃತ ಶುಲ್ಕಗಳನ್ನು ಜಾರಿಗೊಳಿಸಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಈಗ ಹಿಂದೆ ಇರುವಂತಹ ಶುಲ್ಕವನ್ನ ಖಾತೆ ಶುಲ್ಕವನ್ನ ಪರೀಕ್ಷೆ ಪರಿಷ್ಕರಣೆ ಮಾಡಿ ಹೆಚ್ಚಿಗೆ ಮಾಡಿದ್ದಾರೆ. ಆಕ್ಸಿಸ್ ಆಕ್ಸಿಸ್ ಅಲ್ಲದ ಎಟಿಎಂಗಳಲ್ಲಿ ಉಚಿತವಾಗಿ ವಹಿವಾಟಿನ ಮಿತಿಯನ್ನು ದಾಟಿದ ಗ್ರಾಹಕರಿಗೆ ಪ್ರತಿ ವಹಿವಾಟಿಗೆ ಇಪ್ಪತ್ತ್ ಮೂರು ರೂಪಾಯಿಗಳ ಶುಲ್ಕವನ್ನ ವಿಧಿಸಲಾಗುವುದು ಅಂತ ಹೇಳಿದ್ದಾರೆ. ಈಗ ಹಿಂದೆಲ್ಲ ಎಷ್ಟಿತ್ತು ಅಂದ್ರೆ ಇಪ್ಪತ್ತೊಂದು ರೂಪಾಯಿ ಇತ್ತು. ಮತ್ತೆ ಎರಡು ರೂಪಾಯಿಗಳನ್ನ ಪ್ರತಿ ಸಾರಿ ನೀವು ಎ ಟಿ ಎಂ ಮೂಲಕ ಹಣವನ್ನ ತಕ್ಕೊಳಕ್ ಹೋದಾಗ ಪ್ರತಿ ಸಾರಿ ಏನಾದ್ರೂ ಮಿತಿಯನ್ನ ದಾಟಿದ್ರೆ ಅಂದ್ರೆ ವಹಿವಾಟಿನ ಮಿತಿ ಪ್ರತಿ ಸಾರಿಯೂ ಕೂಡ ನಿಮ್ಮ ಬ್ಯಾಂಕ್ ಖಾತೆಯಿಂದ ಇಪ್ಪತ್ತ್ ಮೂರು ರೂಪಾಯಿಗಳು ಕಟ್ ಆಗುತ್ತೆ ಇನ್ ಮುಂದೆ ಅಂತ ಹೇಳಿದಾರೆ. ಇನ್ನು ಕ್ರೆಡಿಟ್ ಕಾರ್ಡ್ ಅನ್ನ ಹೊಂದಿರುವಂತವ್ರು ಅಥವಾ ಕ್ರೆಡಿಟ್ ಕಾರ್ಡ್ಗೆ ಇನ್ ಮುಂದೆ ಅಪ್ಲೈ ಮಾಡುವಂತವ್ರಿಗೂ ಕೂಡ ಒಂದು ಅತಿ ಪ್ರಮುಖವಾದಂತಹ ಅಪ್ಡೇಟ್ ಬಂದಿದೆ. ಏನಂದ್ರೆ ಕ್ರೆಡಿಟ್ ಕಾರ್ಡ್ ಗ್ರಾಹಕರಿಗೆ ಹೊಸ ಶುಲ್ಕವನ್ನ ನಿಗದಿಪಡಿಸಿದ್ದಾರೆ. ಕೆಲವು ಪ್ರಮುಖ ಬ್ಯಾಂಕುಗಳು ತಮ್ಮ ಕ್ರೆಡಿಟ್ ಸೇವಾ ಶುಲ್ಕವನ್ನ ಜುಲೈ ಒಂದರಿಂದ ಪರಿಷ್ಕರಣೆ ಮಾಡಲಿವೆ ಅಂತ ಹೇಳಿದ್ದಾರೆ. ಕೆಲವು ಸೇವೆಗಳಿಗೆ ಶೇಕಡಾ ಒಂದರಷ್ಟು ಅಂದ್ರೆ ಮಾಸಿಕ ಗರಿಷ್ಠ ಪ್ರತಿ ತಿಂಗಳು ನಿಮಗೆ ನಾಲ್ಕು ಸಾವಿರದ ಐದುನೂರ ತೊಂಬತ್ತೊಂಬತ್ತು ರೂಪಾಯಿಗಳ ಶುಲ್ಕವನ್ನ ವಿಧಿಸಲಾಗುತ್ತಾ ಇದೆ ಅಂತ ಹೇಳಿದ್ದಾರೆ. ಅಂದ್ರೆ ನಾಲ್ಕು ಸಾವಿರದ ಆರ್ನೂರು ರೂಪಾಯಿಗಳ ಶುಲ್ಕವನ್ನ ವಿಧಿಸಲಾಗುವುದು ಅಂತ ಹೇಳಿದ್ದಾರೆ. ಜೊತೆಗೆ ರಿವಾರ್ಡ್ಸ್ ಮತ್ತು ಪಾಯಿಂಟ್ಸ್ ಗಳಲ್ಲೂ ಕೂಡ ಬದಲಾವಣೆ ಆಗಲಿದೆ ಅಂತ ಕೂಡ ಅವರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಇನ್ನು ಮತ್ತೆ ಬದಲಾವಣೆ ಆಗಿದೆ ಅಂತ ನೋಡೋದಾದ್ರೆ, ವಾಟ್ಸಪ್ ಅನ್ನ ಬಳಕೆ ಮಾಡುವಂತವ್ರು ಕೂಡ ನಿಯಮದಲ್ಲಿ ಬದಲಾವಣೆ ಆಗಿದೆ. ಯಾರು ವಾಟ್ಸಪ್ ಗಳನ್ನ ಬಳಕೆ ಮಾಡ್ತಿರಲ್ಲ ಅಂತವರಿಗೆ ಇದು ಅತಿ ಪ್ರಮುಖವಾದಂತಹ ಮಾಹಿತಿ. ಏನಂದ್ರ, ವ್ಯಾಪಾರ ಉದ್ದೇಶದ ಸಂದೇಶಗಳಿಗೆ ಇಪ್ಪತ್ನಾಲ್ಕು ಗಂಟೆಗಳ ಕನ್ವರ್ಸೇಷನ್ ವಿಂಡೋ ಆಧರಿಸಿ ಶುಲ್ಕ ವಿಧಿಸುತ್ತಿದ್ದ ವಾಟ್ಸಪ್ ಬಿಸಿನೆಸ್ ಜುಲೈ ಒಂದರಿಂದ ಪ್ರತಿ ಸಂದೇಶಕ್ಕೆ ಶುಲ್ಕ ವಿಧಿಸಲಿದೆ ಅಂತ ಹೇಳಿದ್ದಾರೆ. ಯಾರು ವಾಟ್ಸಪ್ ಬಿಸ್ನೆಸ್ ಬಿಸ್ನೆಸ್ ಆಪ್ ಮೂಲಕ ನಿಮ್ಮ ವ್ಯಾಪಾರದ ಉದ್ದೇಶ ಸಂದೇಶಗಳನ್ನ ಕಳಿಸ್ತಾ ಇದ್ರೆ ಅಂತವರಿಗೆ ಪ್ರತಿ ವ್ಯಾಪಾರ ಸಂದೇಶವನ್ನು ಕಳಿಸಿದಾಗಲೂ ಕೂಡ ನೀವು ಜುಲೈ ಒಂದರಿಂದ ಪ್ರತಿ ಸಂದೇಶಕ್ಕೂ ಕೂಡ ನೀವು ಶುಲ್ಕವನ್ನ ಕಟ್ಟಬೇಕಾಗಿರುತ್ತೆ. ಟೆಂಪ್ಲೇಟ್ ಒಳಗೊಂಡಂತೆ ಪ್ರತಿ ಸಂದೇಶಕ್ಕೂ ಪ್ರತ್ಯೇಕ ಶುಲ್ಕ ಅನ್ವಯವಾಗಲಿದೆ ಅಂತ ಹೇಳಿದಾರೆ. ಮಾರ್ಕೆಟಿಂಗ್ ಆಗಿರ್ಬೋದು, ಯುಟಿಲಿಟಿ ಆಗಿರ್ಬೋದು, ಅಥೆಂಟಿಕೇಶನ್ ಆಗಿರ್ಬೋದು ಸೇರಿದಂತೆ ಸಂದೇಶದ ಪ್ರಕಾರ ಮತ್ತು ಸ್ವೀಕರಿಸುವವರ ಸ್ಥಳದ ಆಧಾರದ ಮೇಲೆ ಈ ಶುಲ್ಕ ಭಿನ್ನವಾಗಿರುತ್ತದೆ ಅಂತ ಹೇಳಿದಾರೆ. ನೀವು ವಾಟ್ಸಪ್ ಮೂಲಕ ಯಾವುದೇ ವ್ಯಾಪಾರ ಉದ್ದೇಶಕ್ಕೆ ಸಂಬಂಧಪಟ್ಟಂತ ಏನಾದ್ರೂ ಒಂದು ಮೆಸೇಜ್ ಅನ್ನ, ಸಂದೇಶವನ್ನ ಕಳಿಸಿದ್ದೇ ಆದಲ್ಲಿ ನೀವು ಪ್ರತಿ ಸಂದೇಶಕ್ಕೂ ಕೂಡ ನೀವು ಹಣವನ್ನ ಕಟ್ಟಬೇಕಾಗಿರುತ್ತೆ. ಇದು ವಾಟ್ಸಪ್ ನಲ್ಲಿ ನಿಯಮವನ್ನ ತಂದಿದ್ದಾರೆ. ಇದೊಂದು ವಾಟ್ಸಪ್ ಬಳಕೆ ಮಾಡುವಂತವರಿಗೆ ಅತಿ ಪ್ರಮುಖವಾದಂತಹ ಮಾಹಿತಿ. ಇನ್ನು I C I C bank ನಿಂತರೂ ಕೂಡ ಹೊಸ ಸೇವಾ ಶುಲ್ಕವನ್ನ ನಿಗದಿಪಡಿಸಿದ್ದಾರೆ. ಏನಂದ್ರೆ, I C I C ಅಲ್ಲದ ಎಟಿಎಂ ಗಳಲ್ಲಿ ಮೂರು ಬಾರಿ ಉಚಿತ ವಹಿವಾಟುಗಳನ್ನ ನಡೆಸಬಹುದು. ಆದ್ರೆ ಮೆಟ್ರೋ ಅಲ್ಲದ ನಗರಗಳಲ್ಲಿ ಗ್ರಾಹಕರು ಐದು ಉಚಿತ ವಾಹನ ವಹಿವಾಟುಗಳು ಲಭ್ಯವಿರುತ್ತವೆ ಅಂತ ಹೇಳಿದಾರೆ. ಅಂದ್ರೆ ಮೆಟ್ರೋ ಇರುವಂತಲ್ಲಿ ನೀವು ಮೂರು ಬಾರಿ ಉಚಿತ ವಹಿವಾಟನ್ನ ನಡೆಸಬಹುದು. ಆದ್ರೆ ಒಂದ್ ವೇಳೆ ಅಲ್ಲಿ ಮೆಟ್ರೋ ಸಂಚಾರ ಇಲ್ಲದೆ ಇರುವಂತಹ ನಗರಗಳಲ್ಲಿ ನೀವು ಐದು ಬಾರಿ ಉಚಿತ ವಹಿವಾಟುಗಳನ್ನ ಬೇರೆ ಎಟಿಎಂ ಗಳಲ್ಲಿ ವಹಿವಾಟುಗಳನ್ನ ಮಾಡಬಹುದು ಅಂತ ಹೇಳಿದ್ದಾರೆ. ಇದನ್ನು ದಾಟಿದ್ರೆ ಪ್ರತಿಯೊಂದು ಹಣಕಾಸು ವಹಿವಾಟುಗಳಿಗೆ ಇಪ್ಪತ್ತ್ ಮೂರು ರೂಪಾಯಿಗಳ ದಂಡವನ್ನ, ಶುಲ್ಕವನ್ನ ವಿಧಿಸಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಹಣಕಾಸೇತರ ವಹಿವಾಟುಗಳಿಗೆ ಎಂಟು ಪಾಯಿಂಟ್ ಐವತ್ತು ರೂಪಾಯಿ ಶುಲ್ಕವನ್ನ ವಿಧಿಸಲಾಗುವುದು. ಎಟಿಎಂ ಅಲ್ಲಿ ವಿತ್ ಡ್ರಾಗೆ ಒಂದೂರ ಇಪ್ಪತ್ತೈದು ರೂಪಾಯಿ ಮತ್ತು I F P S ವರ್ಗಾವಣೆ ನವೀಕೃತ ಶುಲ್ಕವು ಜಾರಿ ಬರಲಿದೆ ಅಂತ ಹೇಳಿದ್ದಾರೆ. ಇದು I C I C ಬ್ಯಾಂಕಿಗೆ ಸಂಬಂಧಪಟ್ಟಂತೆ. ಇನ್ನು ಸಣ್ಣ ಉಳಿತಾಯ ಖಾತೆಗಳನ್ನು ಹೊಂದಿರುವಂತವರು ಕೂಡ ಒಂದು ಅತಿ ಪ್ರಮುಖವಾದಂತಹ ಮಾಹಿತಿ ಇಲ್ಲಿ ನೋಡಬಹುದು. ಜುಲೈನಿಂದ ಸೆಪ್ಟೆಂಬರ್ ವರೆಗಿನ ತ್ರೈಮಾಸಿಕ ಅವಧಿಗೆ ಅನ್ವಯವಾಗುವ ಸಣ್ಣ ಉಳಿತಾಯ ಯೋಜನೆಗಳ ಬಡ್ಡಿ ದರಗಳನ್ನ ಸರ್ಕಾರ ಜುಲೈ ಒಂದರಂದು ಘೋಷಿಸುವಂತಹ ಸಾಧ್ಯ ಇದೆ. ಇದು ಸಣ್ಣ ಉಳಿತಾಯ ಖಾತೆಯನ್ನು ಹೊಂದಿರುವಂತವರು. ಇನ್ನು ಆದಾಯ ತೆರಿಗೆ ರಿಟರ್ನ್ ಗಡುವು ಕೂಡ ವಿಸ್ತರಣೆ ಮಾಡಿದ್ದಾರೆ. ಜುಲೈ ಮೂವತ್ತು ಸಾರಿ ಜೂನ್ ಮೂವತ್ ಸಾರಿ ಜುಲೈ ಮೂವತ್ತೊಂದು ಇದ್ದದನ್ನ ಸೆಪ್ಟೆಂಬರ್ ಹದಿನೈದರವರೆಗೂ ಕೂಡ ವಿಸ್ತರಿಸಿದ್ದಾರೆ. ಯಾರು ಇದುವರೆಗೂ ಕೂಡ ಆದಾಯ ತೆರಿಗೆ ರಿಟರ್ನ್ ಅನ್ನ ಮಾಡಿಲ್ಲ ಅಂತವರಿಗೆ ಇನ್ನೂ ಕಾಲಾವಕಾಶವನ್ನ ನೀಡಿದ್ದಾರೆ. ಇದರಿಂದ ಹೆಚ್ಚುವರಿಯಾಗಿ ನಲವತ್ತಾರು ದಿನಗಳ ಲಭ್ಯವಾಗಲಿದೆ.
ಆದರೆ ಆದಾಯ ತೆರಿಗೆ ಪೋರ್ಟಲ್ನಲ್ಲಿ ಗಡುವಿನ ದಿನಾಂಕಕ್ಕೆ ಸಮೀಪದಲ್ಲಿ ಹೆಚ್ಚಿನ ಟ್ರಾಫಿಕ್ ನಿಂದ ಉಂಟಾಗುವ ತೊಂದರೆಗಳನ್ನು ತಪ್ಪಿಸಲು ನೀವು ಸೆಪ್ಟೆಂಬರ್ ಹದಿನೈದರವರೆಗೆ ಕಾಯದೆ ಈಗಲೇ ಪ್ರಕ್ರಿಯೆಯನ್ನ ಆರಂಭಿಸಬಹುದು ಅಂತ ಕೂಡ ಹೇಳಿದ್ದಾರೆ. ಇನ್ನು ಎಸ್ ಬಿ ಐ ಕಾರ್ಡ್ ವಿಮಾ ಆಘಾತ ವಿಮೆ ಕೂಡ ಸ್ಥಗಿತವಾಗ್ತಾ ಇದೆ. ಉಚಿತ ವಿಮಾ ಆಘಾತ ವಿಮೆ ಲಾಭವನ್ನ ಈಗಾಗಲೇ ಕೆಲವು ಪ್ರಾಥಮಿಕ ಕಾರ್ಡ್ ಹೋಲ್ಡರ್ಗಳಿಗೆ ಮಾತ್ರ ಅನ್ವಯವಾಗ್ತಾ ಇದೆ. ಜುಲೈ ಹದಿನೈದರಿಂದ ಆಯ್ದ ಪ್ರೀಮಿಯಂ ಕಾರ್ಡ್ಗಳ ಈ ವಿಮೆಯನ್ನ ಸ್ಥಗಿತಗೊಳಿಸಲಾಗುತ್ತಿದೆ ಅಂತ ಹೇಳಿದ್ದಾರೆ. ಆದ್ದರಿಂದ S B I card Elite, Miles Elite ಮತ್ತು ಮೈಲ್ಸ್ ಪ್ರೈಮ್ ಕಾರ್ಡ್ಗಳಿಗೆ ಒಂದು ಕೋಟಿ ರೂಪಾಯಿಗಳ ಕವರೇಜ್ ಅನ್ನ ಇನ್ನು ಮುಂದೆ ಲಭ್ಯವಿರುವುದಿಲ್ಲ ಅಂತ ಹೇಳಿದ್ದಾರೆ. ಯಾರು ಎಸ್ ಬಿ ಐ ವಿಮಾ ಕಾರ್ಡ್ ವಿಮೆಯನ್ನ ಮಾಡಿಸಿದ್ರಿ, ವಿಮಾನ ಆಘಾತ ವಿಮೆ, ಅದನ್ನ ಸ್ಥಗಿತಗೊಳಿಸ್ತಾ ಇದ್ದಾರೆ. ಇದರಿಂದ ಒಂದು ಕೋಟಿ ರೂಪಾಯಿಗಳು ಗ್ರಾಹಕರಿಗೆ ಆಘಾತ ವಿಮೆ ಸಿಗುವುದಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ S B I card primary ಮತ್ತು ಪಲ್ಸ್ಗೆ ಐವತ್ತು ಲಕ್ಷ ರೂಪಾಯಿ ಕವರೇಜ್ ಕೂಡ ರದ್ದಾಗ್ತಾ ಇದೆ. ಇನ್ನು ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಅನ್ನು ಹೊಂದಿರುವಂತವ್ರು ಕೂಡ ಒಂದು ಪ್ರಮುಖವಾದಂತಹ ಮಾಹಿತಿ ಆಗಿರುತ್ತೆ. ಜೊತೆಗೆ ಹೊಸದಾಗಿ ಪ್ಯಾನ್ ಕಾರ್ಡ್ ಅನ್ನ ಮಾಡುವಂತವ್ರು ಕೂಡ ಒಂದು ಅತಿ ಪ್ರಮುಖವಾದಂತಹ ಅಪ್ಡೇಟ್ ಬಂದಿದೆ. ಏನಂದ್ರ, ಹೊಸ ಪ್ಯಾನ್ ಕಾರ್ಡ್ಗೆ ಇನ್ನು ಮುಂದೆ ಆಧಾರ್ ಕಾರ್ಡ್ ಕಡ್ಡಾಯವಾಗಿದೆ. ಅಂದ್ರೆ ಇನ್ನು ಮುಂದೆ ನೀವೇನಾದ್ರೂ ಹೊಸ ಪ್ಯಾನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸ್ತಾ ಇದ್ರೆ ಈವರೆಗೆ ಜನ್ಮ ದಿನಾಂಕ ದೃಢೀಕರಣಕ್ಕೆ ಜನ್ಮ ದಿನಾಂಕ ಇರುವಂತ ಯಾವುದೇ ಗುರುತಿನ ಚೀಟಿ ನೀಡಿದ್ರೆ ಸಾಕಿತ್ತು. ಆದ್ರೆ ಜುಲೈ ಒಂದರಿಂದ ಈ ಕೆಲಸಕ್ಕೆ ಆಧಾರ್ ಕಡ್ಡಾಯವಾಗಲಿದೆ. ಇನ್ನು ಮುಂದೆ ನೀವು ಏನಾದ್ರೂ ಹೊಸ ಪ್ಯಾನ್ ಕಾರ್ಡ್ ಅನ್ನ ಮಾಡಿಸ್ಬೇಕಾಗಿತ್ತು ಅಂದ್ರೆ ನೀವು ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಅನ್ನ ಹೊಂದಿರಲೇಬೇಕಾಗುತ್ತೆ. ಒಂದ್ ಆಧಾರ್ ಕಾರ್ಡಿನ ಮೇಲೆ ನಿಮ್ಮ ಪ್ಯಾನ್ ಕಾರ್ಡ್ ಅನ್ನ ಅರ್ಜಿ ಸಲ್ಲಿಸಕ ಅವಕಾಶವನ್ನ ನೀಡಿದ್ದಾರೆ. ಇದು ಇವತ್ತಿನ ಜುಲೈ ಒಂದು ಇಂದಿನಿಂದ ಬದಲಾವಣೆಯಾಗುತ್ತಿರುವಂತಹ ಅತಿ ಪ್ರಮುಖವಾದಂತಹ ಮಾಹಿತಿಗಳಾಗಿರ್ತಾವ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.